ಮೋದಿ 2.0 ಸರ್ಕಾರದ ಕೊನೆ ಬಜೆಟ್ ಇಂದು ಮಂಡನೆಯಾಗಿದೆ. ಲೋಕಸಭೆ ಚುನಾವಣೆ ಹತ್ತಿರವಿರೋದ್ರಿಂದ ಕೇಂದ್ರದ ಮಧ್ಯಂತರ ಈ ಬಜೆಟ್ ಮೇಲೆ ಹೆಚ್ಚು ನಿರೀಕ್ಷೆಗಳನ್ನು ಇಡಲಾಗಿತ್ತು. ಅದರಲ್ಲೂ ತೆರಿಗೆ ವಿನಾಯಿತಿ ಮೇಲೆ ಎಲ್ಲರ ಕಣ್ಣು ನೆಟ್ಟಿತ್ತು. ಆದರೆ ಸದ್ಯ ಇದ್ದ ತೆರಿಗೆಯ ವಿನಾಯಿತಿಯೇ ಮುಂದುವರೆದಿದೆ, ಯಾವುದೇ ಬದಲಾವಣೆ ಇಲ್ಲ.
ಕೇಂದ್ರ ಸರ್ಕಾರದ ಪ್ರತಿ ಬಜೆಟ್ ಮಂಡನೆ ವೇಳೆ ದೊಡ್ಡ ಮಟ್ಟದಲ್ಲಿ ಕೇಳಿ ಬರೋದೇ ತೆರಿಗೆ ವಿನಾಯಿತಿ ಕೂಗು. ಮಧ್ಯಮ ವರ್ಗದ ಜನರ ನಿರೀಕ್ಷೆಯೂ ಇದೆ. ಆದ್ರೆ ಈ ಹೆಬ್ಬಯಕೆ ಹಲವು ವರ್ಷಗಳಿಂದ ಈಡೇರಿರಲಿಲ್ಲ. ಈ ಬಾರಿ ಏನಾದರೂ ಗುಡ್ ನ್ಯೂಸ್ ಸಿಗುತ್ತೆ ಅಂತ ಅಂದುಕೊಂಡವರಿಗೆ ನೋ ಲಾಸ್ ನೋ ಗೇನ್ ಎಂಬಂತಾಗಿದೆ. ಆದಾಯ ತೆರಿಗೆ ಪದ್ಧತಿಯಲ್ಲಿ ಯಾವುದೇ ಬದಲಾವಣೆ ಮಾಡಿಲ್ಲ. ಈ ಹಿಂದಿನ ತೆರಿಗೆ ಪದ್ಧತಿಯೇ ಈ ವರ್ಷವೂ ಕೂಡ ಮುಂದುವರಿಯಲಿದೆ. 7 ಲಕ್ಷದವರೆಗಿನ ಆದಾಯಕ್ಕೆ ಹಿಂದಿನಂತೆ ತೆರಿಗೆ ವಿನಾಯಿತಿ ನೀಡಲಾಗಿದೆ. ನೇರ ಪರೋಕ್ಷ ತೆರಿಗೆ ಪದ್ಧತಿಯಲ್ಲಿ ಯಾವುದೇ ಬದಲಾವಣೆ ಇಲ್ಲ ಅಂತ ಬಜೆಟ್ನಲ್ಲಿ ತಿಳಿಸಲಾಗಿದೆ. ಹಾಗಾದ್ರೆ ತೆರಿಗೆ ಪದ್ಧತಿ ಹೇಗಿದೆ ಅನ್ನೋದನ್ನ ನೋಡೋಣ. ಹೊಸ ತೆರಿಗೆ ಪದ್ಧತಿಯಲ್ಲಿ ಪರಿಷ್ಕರಿಸಿರುವಂತಹ ಕೇಂದ್ರ ಸರ್ಕಾರ 7 ಲಕ್ಷದವರೆಗೆ ಯಾವುದೇ ಟ್ಯಾಕ್ಸ್ ಇರುವುದಿಲ್ಲ ಎಂದಿದೆ. 7 ಲಕ್ಷದ ಆದಾಯ 2 ಸ್ಲ್ಯಾಬ್ಗಳಲ್ಲಿ ಬರುತ್ತಾದ್ರೂ ಕೆಲವು ತೆರಿಗೆ ರಿಯಾಯಿತಿಯನ್ನ ಸರ್ಕಾರ ನೀಡಲಿದೆ. ಅಂದ್ರೆ ಪ್ರಯಾಣ ಭತ್ಯೆ ಮತ್ತು ವೈದ್ಯಕೀಯ ಭತ್ಯೆ ಸೇರಿದ ಸ್ಟ್ಯಾಂಡರ್ಡ್ ಡಿಡಕ್ಷನ್, ಪ್ರಮಾಣಿತ ಕಡಿತ ಮೊತ್ತ 50,000ದವರೆಗೆ ವಿನಾಯಿತಿ ಸಿಗಲಿದೆ. ಹೀಗೆ ಒಟ್ಟು 7 ಲಕ್ಷದವರೆಗೆ ಯಾವುದೇ ತೆರಿಗೆ ಪಾವತಿಸುವ ಅವಶ್ಯಕತೆ ಇರೋದಿಲ್ಲ. ಆದ್ರೆ 7 ಲಕ್ಷದ ನಂತರ ಪಡೆಯುವಂತ ವೇತನಕ್ಕೆ ತೆರಿಗೆ ಕಟ್ಟಬೇಕಾಗುತ್ತೆ. ಉಳಿದಂತೆ 9ರಿಂದ 15 ಲಕ್ಷಕ್ಕೆ 15% ತೆರಿಗೆ ಕಟ್ಟಬೇಕಾಗುತ್ತದೆ. 12ರಿಂದ 15 ಲಕ್ಷಕ್ಕೆ 20% ತೆರಿಗೆ, 15 ಲಕ್ಷದಿಂದ ಮೇಲ್ಪಟ್ಟು 30% ತೆರಿಗೆ ಪಾವತಿಸಬೇಕಾಗುತ್ತದೆ. ಈ ಬಾರಿಯ ಬಜೆಟ್ನಲ್ಲಿ ನಿರೀಕ್ಷೆ ಇಟ್ಟುಕೊಂಡ ಮಟ್ಟಿಗೆ ತೆರಿಗೆ ಬದಲಾವಣೆ ಇಲ್ಲದಿದ್ರೂ ಕೂಡ ಅಭಿವೃದ್ಧಿ ದೃಷ್ಟಿಯಿಂದ ಕೆಲ ಕ್ರಮಗಳನ್ನು ತೆಗೆದುಕೊಳ್ಳಲಾಗಿದೆ. Bureau report, TV9.
ಇದು ವಿಕಸಿತ ಬಜೆಟ್ ಅಲ್ಲ, ವಿನಾಶಕಾರಿ ಬಜೆಟ್ ಅಂತ ಹೇಳಿ ಗೃಹ ಕಚೇರಿ ಕೃಷ್ಣಾದಲ್ಲಿ ಸಿಎಂ ಸಿದ್ದರಾಮಯ್ಯ ಟೀಕೆ ಮಾಡಿದ್ದಾರೆ. ಇವತ್ತು ಮಂಡನೆಯಾದ ಬಜೆಟ್ ಬಗ್ಗೆ ಮಾತನಾಡಿದಂತಹ ಸಿಎಂ ಸಿದ್ದರಾಮಯ್ಯ, ಇದು ವಿಕಸಿತ ಬಜೆಟ್ ಅಲ್ಲ, ಬದಲಾಗಿ ವಿನಾಶಕಾರಿ ಬಜೆಟ್. GDP ಬೆಳವಣಿಗೆ NDA ಕಾಲದಲ್ಲೇ 6.5%ರಷ್ಟಿತ್ತು, ಇದು ವಿಕಸಿತ ಹೇಗಾಗತ್ತೆ ಹೇಳಿ ಅಂತ ಹೇಳಿ ಕೇಳಿದ್ದಾರೆ.
ಈಗ ನಿರುದ್ಯೋಗದ ಬಗ್ಗೆ ಹೇಳಿಲ್ಲ, ಬೆಲೆ ಏರಿಕೆ ಬಗ್ಗೆ ಹೇಳಿಲ್ಲ, ರೈತರ ಸಮಸ್ಯೆಗಳ ಬಗ್ಗೆ ಹೇಳಿಲ್ಲ, ಬರಗಾಲದ ಬಗ್ಗೆ ಹೇಳಿಲ್ಲ, ಸಾಲ ಎಷ್ಟು ಮಾಡಿದೀವಿ ಅಂತ ಹೇಳಿಲ್ಲ, ಒಟ್ಟು ಸಾಲ ಎಷ್ಟಾಗಿದೆ ಅಂತ ಹೇಳಿಲ್ಲ. ಅದಕ್ಕೆ ನಾನೇನು ಹೇಳ್ತೀನಿ ಅಂತಂದ್ರೆ, ವಿಕಸಿತ ಭಾರತ ಅಂತ ಹೇಳಿ ಎಲ್ಲ ಕಡೆ ನರೇಂದ್ರ ಮೋದಿಯವರು ಅವ್ರ ಸರ್ಕಾರದ ಸಾಧನೆಗಳು ಅಂತೇಳಿ ಪ್ರಚಾರ ಮಾಡ್ತಾ ಇದ್ದಾರೆ. ಅವರ ಅಧಿಕಾರಿಗಳನ್ನು ಕಳಿಸಿ ವಿಕಸಿತ ಭಾರತ, ಈ ಬಜೆಟ್ ಕೂಡ ವಿಕಸಿತ ಬಜೆಟ್ ಅಂತ ಹೇಳ್ತಾರೆ.
ವಿಕಸಿತ ಬಜೆಟ್. ನನ್ನ ಪ್ರಕಾರ ಇದು ವಿಕಸಿತ ಬಜೆಟ್ ಅಲ್ಲ, ವಿನಾಶಕಾರಿ ವಿಕಸಿತ ಭಾರತ ಅಲ್ಲ, ವಿನಾಶಕಾರಿ ಭಾರತ ಮಾಡ್ತಕ್ಕಂಥ ಬಜೆಟ್. ವಿಕಸಿತ ಭಾರತ ಮಾಡೋದಲ್ಲ, ವಿನಾಶಕಾರಿ ಭಾರತ ಮಾಡ್ತಕ್ಕಂಥ ಬಜೆಟ್. ಆಮೇಲೆ ಇನ್ನೊಂದು ಏನು ಹೇಳ್ತಾರೆ ಅಂತಂದ್ರೆ, ಬಡವರು, ಮಹಿಳೆಯರು.
ಸಿಎಂ ಹೀಗೆ ರಿಯಾಕ್ಟ್ ಮಾಡಿದ್ರೆ, ಈತ ಪ್ರಹ್ಲಾದ್ ಜೋಶಿ ಮಾತನಾಡ್ತಾ ಇವತ್ತು ಮಂಡಿಸಿರುವಂತಹ ಬಜೆಟ್ ಅಭೂತಪೂರ್ವವಾದಂತಹ ಬಜೆಟ್ ಅಂತ ಹೇಳಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಮಾತನಾಡಿದ್ದಾರೆ, ಶ್ಲಾಘನೆಯನ್ನು ವ್ಯಕ್ತಪಡಿಸಿದ್ದಾರೆ. ಇದು ಮಧ್ಯಂತರ ಮುಂಗಡ ಪತ್ರ ಆಗಿದೆ. ಇದು ಈ ಅವಧಿಯ ಕೊನೆಯ ಮುಂಗಡ ಪತ್ರ ಇದು. ಅಂದ್ರೆ ಈಗ ಈ ಸರ್ಕಾರ ಏನು ಮುಗಿತಾ ಇದೆ, ಸೊ ಅದರ ಒಂದು ಕೊನೆಯ ಮುಂಗಡ ಪತ್ರ ಅವಧಿಯಿದ್ದು. ಚುನಾವಣೆ ದೃಷ್ಟಿಯಲ್ಲಿಟ್ಟುಕೊಳ್ಳದೆ ಮಂಡಿಸಿದೀವಿ ಬಜೆಟ್ ಅನ್ನ ಅಂತ ಹೇಳಿ ಶ್ಲಾಘನೆಯನ್ನು ವ್ಯಕ್ತಪಡಿಸಿದ್ದಾರೆ. ದೇಶದ ಹಿತ ಹಾಗೂ ಬಡವರ ಹಿತದ ಬಜೆಟ್ ಇದು. ಚುನಾವಣೆಯನ್ನು ದೃಷ್ಟಿಯಲ್ಲಿಟ್ಕೊಂಡು ನಾವೇನು ಕೂಡ ಯಾವುದೇ ಪಾಪ್ಯುಲರ್ ಆಗಬೇಕು ಅಥವಾ ನಾವೇನೋ ಒಂದು ಜನರನ್ನ ಸೆಳಿಬೇಕು ಅನ್ನುವಂಥ ನಿಟ್ಟಿನಲ್ಲಿ ಮಂಡಿಸಿರುವಂಥ ಬಜೆಟ್ ಅಲ್ಲ ಅಂತ ಹೇಳಿ ಪ್ರಹ್ಲಾದ್ ಜೋಶಿ ಮಾತನಾಡಿದ್ದಾರೆ. ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿಯವರ ಮಾತಿದು. ಸೊ ಇವತ್ತು nirmala sitharaman ಅವರು ಮಂಡಿಸಿದಂಥ ಒಂದು ಬಜೆಟ್ ಏನಿದೆಯಲ್ಲ, ಅದು ಅಭೂತಪೂರ್ವವಾದಂಥ ಒಂದು ಬಜೆಟ್. ಸೊ ನಮ್ಮ ಸರ್ಕಾರ, ಸೊ ಈ ಸರ್ಕಾರದ ಕೊನೆಯ ಅವಧಿಯಲ್ಲಿ ಮಂಡಿಸಿರುವಂಥ ಒಂದು ಬಜೆಟ್ ಏನಿದೆ, ಇದು ತುಂಬಾನೇ ಶ್ಲಾಘನೀಯವಾದದ್ದು ಅನ್ನುವಂಥದ್ದನ್ನು ಹೇಳಿದ್ದಾರೆ.